ಬಾವನಸವದತ್ತಿಯಲ್ಲಿ ಪಾರ್ಶ್ವನಾಥ ಜನ್ಮ ಜಯಂತಿ, ಅಹಿಂಸಾ ತತ್ವ ಪಾಲಿಸಿ ಜೈನ ಧರ್ಮ ಉಳಿಸಿ, ವಿದ್ಯಾಭೂಷಣ ಮುನಿ ಮಹಾರಾಜ್. ಅಹಿಂಸಾ ಪರಮೋ ಧರ್ಮವನ್ನು ಪಾಲಿಸದೇ ಇದ್ದಲ್ಲಿ ಜೈನ ಧರ್ಮ ನಶಿಸಿ ಹೋಗಲಿದೆ. ಯಾರು ಅಹಿಂಸೆಯಿಂದ ಧರ್ಮವನ್ನು ಪಾಲಿಸುತ್ತಾರೆಯೋ ಅವರಲ್ಲಿ ಧರ್ಮ ಉಳಿಯುತ್ತದೆ ಎಂದು ಪೂಜ್ಯ ಶ್ರೀ ವಿದ್ಯಾಭೂಷಣ ಮುನಿ ಮಹಾರಾಜರು ಹೇಳಿದ್ದಾರೆ. ಅವರು ಇತ್ತೀಚೆಗೆ ರಾಯಬಾಗ ತಾಲೂಕಿನ ಬಾವನಸವದತ್ತಿ ಗ್ರಾಮದ ಶ್ರೀ ಒಂದು ಸಾವಿರದ ಎಂಟು ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರದಲ್ಲಿ ಪಾರ್ಶ್ವನಾಥ ತೀರ್ಥಂಕರರ ಜನ್ಮ ಜಯಂತಿಗೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಧರ್ಮವು ಎಲ್ಲಿರುತ್ತದೆ ಎಂದರೆ ಧಾರ್ಮಿಕ ಮನುಷ್ಯನಲ್ಲಿ ಇರುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಧಾರ್ಮಿಕತೆಯನ್ನು ಬೆಳೆಸಿಕೊಳ್ಳಬೇಕು. ಗುರು ಹಿರಿಯರಿಗೆ ಗೌರವಿಸುವ ಕೆಲಸ ಪ್ರತಿಯೊಬ್ಬರೂ ಮಾಡಬೇಕು. ಪಾಲಕರಾದವರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕಲಿಸಬೇಕು. ಸಂಸ್ಕಾರಯುತ ಮನುಷ್ಯನಾದರೆ ಸಮಾಜದ ಮುಂಚೂಣಿಯಲ್ಲಿ ಬರಲು ಸಾಧ್ಯವಾಗುತ್ತದೆ ಎಂದರು.
ಧರ್ಮದ ಬಗ್ಗೆ ಒತ್ತು ಕೊಟ್ಟು ಪಾಲನೆ ಮಾಡ್ತಾರೆ, ಅವರಲ್ಲಿ ಧರ್ಮ ಇರುತ್ತದೆ. ಒಂದ್ಸಲ ಪ್ರಶ್ನೆ ಕೇಳ, ಏ ಆ ಹುಡುಗನ ಕಂಟ್ರೋಲ್ ಮಾಡ್ರಿ, ನೀವು ಕೂರ್ಸಿ ಕೂರ್ಸಿ ಕೆಳಗಡೆ. ಒಂದ್ಸಲ ಪ್ರಶ್ನೆ ಕೇಳ ಕೇಳಲಾಗಿತ್ತು, ಧರ್ಮ ಎಲ್ಲಿರ್ತದೆ? ಧರ್ಮ ಬಸ್ತಿಯಲ್ಲಿ ಇದೆಯಾ, ಮೂರ್ತಿಯಲ್ಲಿ ಇದೆಯಾ, ಶಿಖರದಲ್ಲಿ ಇದೆಯಾ, ಮಾನಸ್ತಂಭದಲ್ಲಿ ಇದೆಯಾ, ಶಿಖರದಲ್ಲಿ ಇದೆಯಾ, ಗಿರ್ನಾರ್ನಲ್ಲಿದೆಯಾ, ಪಾವಪುರದಲ್ಲಿದೆಯಾ, ಚಂಪಾಪುರದಲ್ಲಿದೆಯಾ, ಶಿಖರದಲ್ಲಿ ಇದೆ, ಧರ್ಮಸ್ಥಳದಲ್ಲಿದೆಯಾ, ಎಲ್ಲಿದೆ? ಈ ರೀತಿ ಪ್ರಶ್ನೆ ಕೇಳಲಾಯಿತು. ಅಂದ್ರೆ ಧರ್ಮ ಎಲ್ಲಿದೆ? ಆಚಾರ್ಯ ಭಗವಾನ್ ಸಮಂತರವರು ಎರಡು ಸಾವಿರ ವರ್ಷದ ಹಿಂದೆ ರತ್ನಾಕರಣ ಶ್ರಾವಕಾಚಾರ್ಯ ಬರೆದ್ರಲ್ಲ, ಅವರು ಅವರು ರತ್ನಾಕರಣ ಶ್ರಾವಕಾಚಾರದಲ್ಲಿ ಅದರ ಉತ್ತರ ಕೊಟ್ಟರು. ಏನು ಅಂತಂದ್ರೆ, ಧರ್ಮೋ ಧಾರ್ಮಿಕೇ ವಿನಃ ಅಂತಂದ್ರೆ ಧರ್ಮ ನಿನಗೆ ಬೇಕು ಅಂತಂದ್ರೆ ನೀನು ಹುಡುಕ್ಬೇಕಿದ್ರೆ ಧಾರ್ಮಿಕ ಪುರುಷನ ಹೃದಯದಲ್ಲಿ ಹುಡುಕು, ಅವನ ಹತ್ರ ಧರ್ಮ ಇರುತ್ತದೆ. ಧರ್ಮ ಹುಡುಕುವಂತ ಪ್ರದೇಶ ಯಾವ್ದಪ್ಪ? ಹಾ, ಧರ್ಮ ಎಲ್ಲಿ ಹುಡುಕ್ಬೇಕಂತೆ ನೀವು? ಯಾವ ಮನುಷ್ಯ ಧಾರ್ಮಿಕ ಇರ್ತಾನೆ ಅವನ ಹತ್ರ ಹೋಗಿ ನೀನು ಧರ್ಮ ಹುಡುಕು, ಯಾಕೆಂದ್ರೆ ಅವನ ಎದೆಯಲ್ಲಿ ಧರ್ಮ ಇರುತ್ತದೆ. ಜನ್ಮ ಕಲ್ಯಾಣಕ ನೋಡಿ, ಇಲ್ಲಿ ಏನಾಗ್ತದೆ ಅಂತಂದ್ರೆ ಜನ್ಮ ಕಲ್ಯಾಣಕ. ಈ ಕಲ್ಯಾಣಕ ಅನ್ನುವಂತಹ ಶಬ್ದ ಏನಿದೆ ಇದು ತುಂಬಾ ಸುಂದರವಾದ ಶಬ್ದ. ಈ ಕಲ್ಯಾಣಕ ಅಂತಂದ್ರೆ ನಾಲ್ಕು ಪ್ರಕಾರದ ದೇವತೆಗಳು ಅಸಂಖ್ಯಾತ ಸಂಖ್ಯೆಯಲ್ಲಿ ಇಲ್ಲಿಗೆ ಆಗಮಿಸಿ ಏನು ಮಹಾ ಉತ್ಸವ ಮಾಡ್ತಾ ಮಾಡಲಾಗ್ತದೆ, ಅದನ್ನ ಕಲ್ಯಾಣಕ ಅಂತ ಹೇಳಿ ಕರೀತಾರೆ. ಅದರೊಳಗಡೆ ಕ್ರಮವಾಗಿ ಅಂದ್ರೆ ಭರತ್ ಮತ್ತೆ ಐರಾವತ್ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಕಲ್ಯಾಣಕ ತೀರ್ಥಂಕರೇ ಆಗ್ತಾರೆ, ಕಡಿಮೆ ಆಗೋದಿಲ್ಲ. ವಿದೇಶ ಕ್ಷೇತ್ರ ವಿಷಯ ಬೇರೆ, ಅಲ್ಲಿ ಹೇಗೆ ಅದೊಂದು ಸ್ವಲ್ಪ ವ್ಯತ್ಯಾಸ ಇದೆ. ಇಲ್ಲಿ ಯಾವ ಜೀವ ಇಲ್ಲಿಗೆ ಬರೋಕ್ಕಿಂತ ಹಿಂದೆ ಮೂರು ಭವದ ಹಿಂದೆ ತೀರ್ಥಂಕರ ಪ್ರಕೃತಿ ಬಂದಾಗಿರ್ತದೆ, ಆ ಜೀವ ಇಲ್ಲಿಗೆ ಬರ್ತದೆ. ಅಲ್ಲಿ ಏನಾಗ್ತದೆ, ಮೊದಲು ಗರ್ಭ ಕಲ್ಯಾಣಕ, ಇದೀಗ ಎರಡನೇದು ಜನ್ಮ ಕಲ್ಯಾಣಕ. ಈ ತಿಥಿಯಲ್ಲಿ ಪಾರ್ಶ್ವನಾಥ ಭಗವಾನರದು ಆಗಿತ್ತು. ಪಾರ್ಶ್ವನಾಥ ಭಗವಾನ್ ಆನಂದ ಸ್ವರ್ಗದಿಂದ ಬಂದಿದ್ರು, ಅಂದ್ರೆ ಹದಿಮೂರು ಸ್ವರ್ಗದಿಂದ.
ಇಲ್ಲಿ ಬಂದು ಅವರು ಮೂವತ್ತು ವರ್ಷ ತನಕ ಮನೆಯಲ್ಲಿದ್ದರು. ಆನಂತರ ಅವರಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಮನೆಯಲ್ಲಿ ಆಸೆ ಮಾಡೋದು, ತಂದೆ ತಾಯಿಯವ್ರದ್ದು ಸ್ವಾಭಾವಿಕ ಆಸೆ. ಸಮಸ್ತ ಜೀವಗಳಿಗೆ ಇಲ್ಲಿ ಏನಾಗ್ತದೆ ಅಂತಂದ್ರೆ, ಅನೇಕ ಬೇರೆ ಆ ವ್ಯಾಖ್ಯಾನಗಳಲ್ಲಿ ಏನ್ ಬರುತ್ತೆ ಅಂತಂದ್ರೆ, ಸರ್ವೇ ಜನ ಸುಖಿನೋ ಭವಂತು, ಇದು ಬಹಳ ಮಹತ್ವಪೂರ್ಣ ಬಿಂದು. ಸರ್ವೇ ಜನ ಸುಖಿನೋ ಭವಂತು. ಆದ್ರೆ ಜೈನ ಧರ್ಮದಲ್ಲಿ ಎಲ್ಲಿ ಕೂಡ ನಾನು ಆ ಉಲ್ಲೇಖ ಇದುವರೆಗೆ ನೋಡಿಲ್ಲ. ಸರ್ವೇ ಜೀವ ಸುಖಿನೋ ಭವಂತು ಅಂದ್ರೆ ಸಂಪೂರ್ಣ ಜೀವ, ಅದು ಪೃಥ್ವಿ, ಜಲಾಗ್ನಿ, ವಾಯು, ವನಸ್ಪತಿ, ಏಕೇಂದ್ರಿಯ ಜೀವ ಬೇಕಾಗಿರ್ಲಿ, ದ್ವೀಂದ್ರಿಯ, ತ್ರೀಂದ್ರಿಯ, ಪಂಚೇಂದ್ರಿಯ ಯಾವುದೇ ಜೀವ ಇರಲಿ, ಎಲ್ಲಾ ಜೀವಗಳು ಸುಖವಾಗಲಿ. ಯಾಕೆಂತಂದ್ರೆ ಜೈನ ಧರ್ಮದ ಅನುಸಾರ ಅಥವಾ ವಸ್ತು ತತ್ವದ ಅನುಸಾರವಾಗಿ ಜೀವದ ಶರೀರದ ಆಕಾರ ಸಣ್ಣ ದೊಡ್ಡ ಇರಬಹುದು. ಇರುವೆಯ ಆಕಾರ ಸಣ್ಣ, ಆನೆಯ ಆಕಾರ ದೊಡ್ಡ. ಈಗ ನೀವು ಬೆಳಗ್ತಾ ಇದ್ದೀರಿ ಯಾವ ತಿಥಿ? ಇದು ಪಾರ್ಶ್ವನಾಥ ಭಗವಾನರ ಜನ್ಮ ಕಲ್ಯಾಣಕದ ತಿಥಿಯನ್ನು ನೀವು ಬೆಳಗ್ತಾ ಇದ್ದೀರಿ. ನೋಡಿ ಏನಾಗ್ತದೆ ಅಂತಂದ್ರೆ, ಮಹಾಪುರುಷರು ಯಾವಾಗ ಹುಟ್ಟುತ್ತಾರೆ ಅಥವಾ ಗರ್ಭಕ್ಕೆ ಬರ್ತಾರೆ, ಕೇವಲ ಜ್ಞಾನ ಆಗುತ್ತೆ, ಮೋಕ್ಷ ಆಗುತ್ತೆ, ಯಾವುದೇ ಇರಲಿ, ಆ ತಿಥಿ ಕೂಡ ಅವರ ಸಂಪರ್ಕದಿಂದ ಅಷ್ಟು ಮಾನ್ಯತೆಯನ್ನು ಪಡೀತದೆ. ಆ ತಿಥಿ ಕೂಡ, ಆ ತಿಥಿ ನಿಮಗೆ ಅವರ ಪೂಜೆಯ ಅಂದ್ರೆ ಯಾವ ಯಾವ ಸಮಯದಲ್ಲಿ ನೀವು ಏನೇನು ಮಾಡಬೇಕು ಅನ್ನೋದನ್ನ ತಿಥಿ ನಿಮಗೆ ನೆನಪಿಸಿಕೊಡ್ತದೆ. ಆ ತಿಥಿಗೆ ನೀವು ಆ ಆಚರಣೆಗಳನ್ನ, ವಿಧಾನ, ನೋಂಪಿ, ಪೂಜೆ, ಮಹಾಪೂಜೆಗಳನ್ನ ಆ ಸಮಯದಲ್ಲಿ ನೀವು ಮಾಡಿ.
ಬೆಳಗ್ಗೆ ಒಂಬತ್ತು ಗಂಟೆಗೆ ಪಂಚಾಮೃತ ಅಭಿಷೇಕ ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಕಲಿಕುಂಡ ಆರಾಧನೆ ವಿಧಾನವನ್ನು ಅರ್ಚಕರಾದ ಬಾಹುಬಲಿ ಉಪಾಧ್ಯಾಯ ನೆರವೇರಿಸಿದರು.
ಅದಕ್ಕೆ ಕರೆಕ್ಟಾಗಿ ಏನ್ ಮಾಡ್ಬೇಕಂದ್ರೆ, ಏನಪ್ಪ ಕಾಶಿ ಕಾಶಿ ಬೇಡ್ತಿದ್ದ ಜೀವ ಅಂತ. ಹೆಂಗ್ ಬರ್ತಂದ್ರೆ ಹೀಗೆ ನೋಡ್ಕೊಂಡೆ ಹಿಂಗಾಗಿ ನೋಡಿ ನಾರಾಯಣ.
ವಿಧಾನ ಮುಗಿದ ನಂತರ ಪಾರ್ಶ್ವನಾಥರ ತೀರ್ಥಂಕರರನ್ನು ತೊಟ್ಟಿಲಲ್ಲಿ ನಾಮಕರಣ ಮಾಡುವ ಕಾರ್ಯಕ್ರಮ ನಡೆಯಿತು. ನಂತರ ವಿದ್ಯಾಭೂಷಣ ಮುನಿ ಮಹಾರಾಜರ ಪಾದಪೂಜೆ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಶ್ರಾವಕ ಶ್ರಾವಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
ಹೇಳ್ತಾಳೆ ಅವುಗಳು ಬೈದಾರ.
Punch News ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.